ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದೆ. ಸೊ ಆ ಪ್ರೊಮೋ ಬಗ್ಗೆ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೇನೆ. ಈ ಪ್ರೋಮೋ ನೋಡಿ ನನಗೇನಪ್ಪ ಅನಿಸ್ತು ಅಂದರೆ, ಎಲ್ಲರೂ Childish ಅನ್ಕೊಬಿಟ್ಟಿದ್ದಾರೆ ರಕ್ಷಿತಾ ಅವ್ರನ್ನ. ಸೊ ಅದಕ್ಕಾಗಿ ಅವ್ರ ಜೊತೆ ಎಲ್ಲರೂ ಜಗಳ ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ವೀಕ್ಷಕರೇ.
ನಾಮಿನೇಷನ್
ಸೊ
ಗಿಲ್ಲಿನ.
ಕಾಮಿಡಿಯಲ್ಲಿ ಕ್ಯಾರೆಕ್ಟರ್ನ ಡಮ್ಮಿ ಮಾಡೋದು.
ಮೊದಲನೇದಾಗಿ ಏನಪ್ಪ ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು ಅಂದರೆ, ಲೈಕ್ ಎಲಿಮಿನೇಷನ್ ಮಾಡಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಿರ್ತಾರೆ.
ರಾಶಿಕಾ ಅವರಿಗೆ ಕೊಡ್ತೀನಿ. ಇಂಡಿವಿಜುವಲ್ ಆಗಿ ಸ್ಟ್ರಾಂಗ್ ಇಲ್ಲ, ಆರ್ಡರ್ ಮಾಡ್ತಾರೆ, ಅದೇ ತಕೊಂಡ್ ಬಾ, ಇದೇ ತಕೊಂಡ್ ಬಾ.
ಅದರಲ್ಲಿ ಗಿಲ್ಲಿ ಅವ್ರನ್ನ ಎಲ್ಲರೂ ಟಾರ್ಗೆಟ್ ಮಾಡಿದ್ದಾರೆ ಅನ್ಸುತ್ತೆ ವೀಕ್ಷಕರೇ. ಏನಕ್ಕಪ್ಪ ಅಂದರೆ ಅವ್ರ ಮುಖದಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ.
ಯಾರ ಮೇಲೆ ಡಿಪೆಂಡ್ ಆಗಿದ್ದೀನಿ ಇಲ್ಲಿ ರೆಸ್ಪೆಕ್ಟ್ ಮಾಡಬೇಕು.
ಸೊ ಎಲ್ಲರೂ ಎಲಿಮಿನೇಷನ್ ಅಂತ ಲೈಕ್ ಒಂದು ಸ್ಟಿಕ್ಕರ್ನ ಅವ್ರ ಮುಖದ ಮೇಲೆ ಜಾಸ್ತಿ ಜನ ಹಾಕಿರೋದು.
ನಿನಗೇನು ಅರ್ಥ ಆಗಲ್ಲ ಈ ಮನೆಯಲ್ಲಿ. ಸುಮ್ನೆ ಬಂದ್ಬಿಟ್ಟಿದ್ಯಾ ಈ ಬಿಗ್ ಬಾಸ್ ಮನೆಗೆ.
ಸೊ ಮೊದಲನೇದಾಗಿ ಯಾರಪ್ಪ ರೀಸನ್ ಕೊಡ್ತಾರೆ ಅಂದರೆ ಅದು ರಾಘವೇಂದ್ರ ಅವರು ರೀಸನ್ ಕೊಡ್ತಾರೆ.
ಡಿಪೆಂಡ್ ಆಗಿರೋ
ಸೊ ಏನಪ್ಪ ರೀಸನ್ ಕೊಡ್ತಾರೆ ಗಿಲ್ಲಿ ಅವ್ರಿಗೆ ಅಂದರೆ, ಕ್ಯಾರೆಕ್ಟರ್ನ ಡಮ್ಮಿ ಮಾಡ್ತಾರಂತೆ, ಲೈಕ್ ಕಾಮಿಡಿ ಮಾಡ್ಕೊಂಡು ಇವರು ಡಮ್ಮಿ ಮಾಡ್ತಾರಂತೆ.
Childish behaviour. ನಾವು
ನನ್ನ ಪ್ರಕಾರ ಇದು ಸರಿಯಲ್ಲ.
ಇಂದು ರಾತ್ರಿ 9:30.
ಏನಕ್ಕಪ್ಪ ಅಂದರೆ ಅವರು ಕ್ಯಾರೆಕ್ಟರ್ನೇ ಕಾಮಿಡಿ ಮಾಡೋದು. ಸೊ ಆದ್ರಿಂದ ಇವರು ಸರಿಯಲ್ಲ ಅನಿಸುತ್ತೆ. ಸೊ ನೆಕ್ಸ್ಟ್ ಎಲಿಮಿನೇಷನ್ ಮಾಡೋದು ರಕ್ಷಿತಾ ಅವರು ರಾಶಿಕಾ ಅವ್ರನ್ನ ಎಲಿಮಿನೇಟ್ ಮಾಡ್ತಾರೆ. ಸೊ ಏನಪ್ಪ ರೀಸನ್ ಕೊಡ್ತಾರೆ ಅಂದರೆ, ಇವರು ಡಿಪೆಂಡೆಂಟ್ ಆಗಿದ್ದಾರೆ ಅಂತ ರೀಸನ್ ಕೊಡ್ತಾರೆ. ಸೊ ಏನಕ್ಕಪ್ಪ ಅಂದರೆ, ಲೈಕ್ ಅವರು ಎಲ್ಲರಿಗೂ ಆರ್ಡ್ರ್ ಮಾಡ್ತಾರಂತೆ. ಲೈಕ್ ಏನಾದ್ರು ನೀರು ತೊಗೊಬರ್ಬೇಕು ಅಂದರೂ ಈ ಬೇರೆಯವ್ರಿಗೆ ಆರ್ಡ್ರ್ ಮಾಡ್ತಾರಂತೆ. ಸೊ ಆದ್ದರಿಂದ ರಕ್ಷಿತಾ ಅವ್ರು ಏನು ಮಾಡ್ತಾರೆ, ರಾಶಿಕಾ ಅವ್ರನ್ನ ಎಲಿಮಿನೇಟ್ ಮಾಡ್ತಾರೆ. ಸೊ ಅದಕ್ಕಾಗಿ ರಾಶಿಕಾ ಅವರು ರಕ್ಷಿತಾ ಅವ್ರ ಹತ್ರ ಕೇಳ್ತಾರೆ. ಏನಪ್ಪ ಕೇಳ್ತಾರೆ ಅಂದರೆ, ನಾನು ಯಾರ ಮೇಲೆ ಡಿಪೆಂಡ್ ಆಗಿದ್ದೀನಿ ಅಂತ ಕೇಳ್ತಾರೆ. ಅದಕ್ಕಾಗಿ ರಕ್ಷಿತಾ ಅವ್ರು ಹೇಳ್ತಾರೆ, ನೀವು ರೆಸ್ಪೆಕ್ಟ್ ಕೊಡಬೇಕು ಎಲ್ಲರನ್ನು ಅಂತ ಕೇಳ್ತಾರೆ. ರಾಶಿಕಾ ಅವರು ಹೇಳ್ತಾರೆ, ನಿಂಗೆ ಈ ಮನೇಲಿ ಏನೂ ಅರ್ಥ ಆಗಲ್ಲ, ನೀನು ಓವರ್ ಆ್ಯಕ್ಟಿಂಗ್ ಅಂತ ಹೇಳ್ತಾರೆ. ಅದಾದ ನಂತರ Childish ಬಿಹೇವಿಯರು ಅಂತಾನೂ ಹೇಳ್ತಾರೆ. ನನ್ನ ಪ್ರಕಾರ ಇದು ಸರಿಯಲ್ಲ ಅನ್ಸುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ನನ್ನ ಪ್ರಕಾರ ಏನಪ್ಪ ಅನ್ಸುತ್ತೆ ಅಂದರೆ, ಲೈಕ್ ಎಲ್ಲರೂ Childish ಅನ್ಕೊಬಿಟ್ಟಿದ್ದಾರೆ ರಕ್ಷಿತಾ ಅವ್ರನ್ನ. ಯಾರೆಲ್ಲ ರಕ್ಷಿತಾ ಫ್ಯಾನು ಹಾಗೂ ಗಿಲ್ಲಿ ಫ್ಯಾನ್ ಇದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ. ಕಮೆಂಟ್ ಎಷ್ಟು ಬರುತ್ತೆ ನೋಡೋದ ವೀಕ್ಷಕರೇ. ಇಷ್ಟೆಲ್ಲ ಅಪ್ಡೇಟ್ನ ನಾನು ಇಷ್ಟು ಬೇಗನೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಮನೆಯವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪಟಾಕಿನ ಹೊಡೀರಿ, ಆದರೆ ಯಾವುದೇ ಜೀವಿಗಳಿಗೂ ಹಿಂಸೆ ಮಾಡಬೇಡಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.